ದೇವಿ ನವರಾತ್ರಿ ಪೂಜಾ ಸಮಿತಿಯ ಕೊನೆಯ ದಿನ ವಿಜಯದಶಮಿಯಂದು ನಡೆಯುವಂಥ ಜಲಸ್ತಂಭನ ಶೋಭಾಯಾತ್ರೆಯಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ಕಲಾ ತಂಡಗಳು ಭಾಗವಹಿಸಲಿದೆ. ಆ, ಅದರಲ್ಲಿ ವಿಶೇಷವಾಗಿ ಈಶ್ವರನ ದೊಡ್ಡ ಪ್ರತಿಮೆ ಇರುವಂಥದ್ದು ಹಾಗೂ ಗರುಡನ ದೊಡ್ಡ ಪ್ರತಿಮೆ ಇರುವಂಥ ಒಂದು ವಾಹನಗಳು ಇದೆ. ಹಾಗೆ ಆ, ಸುಮಾರು ಐದು ದೇವರುಗಳ, ಸುಮಾರು ಹತ್ತು ಅಡಿ ಎತ್ತರದ ಐದು ದೇವರುಗಳ ಒಂದು ಆ, ಯಾತ್ರೆಯು ನಡೆಯುತ್ತೆ. ಅದರೊಂದಿಗೆ ಆ, ಸುಮಾರು ಮಹಿಳೆಯರ ವೀರಗಾಸೆ, ಡೊಳ್ಳು ಕುಣಿತ, ಪುರುಷರು ಮತ್ತು ಮಹಿಳೆಯರ ಹುಲಿವೇಷ, ಆ, ಚೆಂಡೆ, ಆ, ಮತ್ತೆ ಕೇರಳದಿಂದ ಬಂದಂತಹ ಸುಮಾರು ಆ, ಕ- ಕಾವಡಿ ನೃತ್ಯ, ಮೀನು ನೃತ್ಯ, ತಯ್ಯಂ ನೃತ್ಯ, ಪಕ್ಷಿಗಳ ನರ್ತನ, ಕೇರಳದ ವಿಶೇಷ ಕಲಾ ತಂಡಗಳು ಈ ಒಂದು ಇದರಲ್ಲಿ ಭ- ಭಾಗವಹಿಸಲಿದೆ. ಹಾಗೆಯೇ ಲೋಕಲ್ ಹಲಿಗೆ ಹಾಗೂ ಕ- ಕೊಂಬು ಕಹಳೆಗಳು ಸಹ ಈ ಇದರಲ್ಲಿ ಭಾಗವಹಿಸಲಿದೆ. ಹಾಗೆ ಹುಲಿವೇಷ ಈ ಬಾರಿ ಆ, ನಾವು ಆ, ಸ್- ವಿಶೇಷವಾಗಿ ನಮ್ಮ ಲೋಕಲ್ನ ಒಂದು ಕಲಾ ತಂಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಹಾಗೆ ಆ, ಉತ್ತಮವಾದಂತಹ ಇನ್ನೂ ಇತರೆ ಕಲಾ ತಂಡಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದೆ.
Western Ghat News channel subscribe ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನ್ ಒತ್ತಿ.